ನಾವು ಪ್ರತಿ ಶುಕ್ರವಾರ ಈ ಥರ ಪೂಜೆ ಮಾಡಬೇಕು. ಹೆಂಗೆ ಮಾಡ್ಬೇಕಂದ್ರೆ ಲಕ್ಷ್ಮೀ ನಾರಾಯಣ ಚರಣಕಮಲ ಹಾಕಬೇಕು. ಯಾಕಂದ್ರೆ ಎಲ್ಲಿ ಲಕ್ಷ್ಮೀ ಇರ್ತಾಳೋ ಅಲ್ಲಿ ನಾರಾಯಣ ಅವಶ್ಯಕವಾಗಿ ಇರ್ತಾನೆ. ಆಮೇಲೆ ಇಲ್ಲಿ ಲಕ್ಷ್ಮೀ ಹೃದಯ ರಂಗೋಲಿ ಹಾಕಬೇಕು. ಯಾಕೆ ಲಕ್ಷ್ಮೀ ಹೃದಯ ರಂಗೋಲಿ ಹಾಕೋದ್ರಿಂದ ಅಲ್ಲಿ ನಾರಾಯಣನ ವಾಸ ಇರ್ತದೆ. ಆಮೇಲೆ ಈ ಸೂರ್ಯ ಚಂದ್ರ ಹಾಕೋದ್ರಿಂದ ಲಕ್ಷ್ಮೀ ಪ್ರಸನ್ನ ಆಗ್ತಾಳೆ. ಯಾಕಂದ್ರೆ ಸೂರ್ಯ ಚಂದ್ರ ಲಕ್ಷ್ಮೀನ ಅಣ್ತಮ್ಮಂದಿರು. ಈ ಕಡೆ ಶಂಖ ಚಕ್ರ, ಆಮೇಲೆ ಗೌರಿ ಪಾದ ಹಾಕಬೇಕು. ಎಲ್ಲಿ ಲಕ್ಷ್ಮಿ ಇರ್ತಾಳೋ ಅಲ್ಲಿ ಗೌರಿ ಅವಶ್ಯಕವಾಗಿ ಇರ್ತಾಳೆ. ಇದು ಸ್ವಸ್ತಿಕ್. ಎಲ್ಲಿ ಸ್ವಸ್ತಿಕ್ ಹಾಕ್ತೀವಿ ಆ ಮನೆಯಲ್ಲಿ ಎಲ್ಲ ಗೃಹಸ್ಥರು ಸ್ವಸ್ಥವಾಗಿ ಇರ್ತಾರೆ. ಅದೇ ಒಂದು ಸೂಚನೆ ಸ್ವಸ್ತಿಕ್ ಚಿಹ್ನ. ಆಮೇಲೆ ಪ್ರತಿ ಶುಕ್ರವಾರ ನಮ್ಮ ಮನೆಯಲ್ಲಿ ಇಷ್ಟೇ ಅಕ್ಕಿ, ಆಮೇಲೆ ಅರ್ಶಿಣ ಬೋಟ, ಎರಡು ಎಲೆ ಇರಲಿ, ಒಂದೇ ಲಿಂಬಿಕಾಯಿ ಹಣ್ಣು ಇದ್ದರೂ ಪರವಾಗಿಲ್ಲ, ಒಂದು ಅಡಿಕೆ, ಇಷ್ಟನ್ನು ನಾವು ಲಕ್ಷ್ಮಿಗೆ 1 ರೂಪಾಯಿ ನಾಣ್ಯ ಈ ಥರ ನಾವು ಲಕ್ಷ್ಮಿಗೆ ನಾವೇನು ಮಾಡಬೇಕು, ಉಡಕ್ಕಿ ಹಾಕಬೇಕು. ಈ ಥರನ ನಾವು ಪ್ರತಿ ಶುಕ್ರವಾರ ಈ ಥರ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ಪ್ರಸನ್ನ ಆಗ್ತಾಳೆ. ಆಮೇಲೆ ಅವಶ್ಯಕವಾಗಿ ನಮ್ಮ ಮನೆಯಲ್ಲಿ ಗುರುವಿನ ಪೂಜೆ ದಿನನಿತ್ಯ ಮಾಡ್ತಾ ಇರಬೇಕು. ಗುರು ಅಂದ್ರೆ ನೀವು ಕೃಷ್ಣನೂ ಗುರು ಮಾಡ್ಕೋಬೋದು, ಶಿವನೂ ಗುರು ಮಾಡ್ಕೋಬೋದು, ಇಲ್ಲ ದತ್ತಾತ್ರೇಯನೂ ಗುರು ಮಾಡ್ಕೋಬೋದು. ಇದು ಭಾಗವತ ಪುರಾಣದಾಗ ದತ್ತಾತ್ರೇಯ ಅವತಾರ ಒಂದು ಗುರುವಿನ ಗೋಸ್ಕರ ವಿಷ್ಣುನೇ ಅವತಾರ ಎತ್ತಿದ್ದು. ಈ ಒಂದು ದತ್ತಾತ್ರೇಯ ಅವತಾರ ವಿಷ್ಣುವಿನ ಅವತಾರ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಕೂಡಿ ಈ ಒಂದು ಗುರು ದತ್ತಾತ್ರೇಯ ಆಗಿರ್ತಾರೆ. ಅವರ ಪಾದ ಪೂಜೆ ದಿನನಿತ್ಯ ನಾವು ಮಾಡೋದ್ರಿಂದ ಮನೆಯಲ್ಲಿ ನೆಮ್ಮದಿ, ಶಾಂತಿ, ಸುಖ, ಒಂದು ಸಮೃದ್ಧಿ, ಧೈರ್ಯ ಆಗಲಿ, ನಮಗೆ ಆರೋಗ್ಯ ಆಗಲಿ, ಪ್ರತಿಯೊಂದೂ ನಮಗೆ ಭಗವಂತ ಒಂದು ಸಕಾರಾತ್ಮಕ ಎನರ್ಜಿ, ಡಿವೈನ್ ಎನರ್ಜಿ ನಮಗೆ ದಿನನಿತ್ಯ ಸಿಗ್ತಾ ಇರ್ತದೆ. ನಾವು ದಿನನಿತ್ಯ ಈ ಥರ ಪೂಜೆ ಮಾಡೋದ್ರಿಂದ ನಮ್ಮ ಮನೆ ಒಂಥರ ದೇವಸ್ಥಾನ ಬೇರೆ ಅಲ್ಲ, ನಮ್ಮ ಮನೆ ಬೇರೆ ಅಲ್ಲ ಅಂತ 100% ನಾವು ನೋಡುವಂಥ ಒಂದು ಕಣ್ಣುಗಳಿಂದ ದರ್ಶನ ಮಾಡೋದ್ರಿಂದನೇ ನಮಗೆ ಗೊತ್ತಾಗ್ತದೆ. ಯಾಕಂದರೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ ಬಳಕ ಅಲ್ಲಿ ಕೂಡೋತನ ಅಷ್ಟೇ ಆ ಒಂದು ವೈಬ್ರೇಷನ್ ನಮ್ಮ ಶರೀರದಾಗ ಆಗ್ತಿರ್ತದೆ, ಮನ್ಸಿಗೆ ಒಂದು ಖುಷಿ ಸಿಗ್ತಿರ್ತದೆ. ಅದೇ ದಿನನಿತ್ಯ ಮಂಗಳವಾರ, ಸೋಮವಾರ, ಆಮೇಲೆ ಶುಕ್ರವಾರ, ಆಮೇಲೆ ಹುಣ್ಣಿಮೆ ಈ ಥರ ಪೂಜೆ ಪುನಸ್ಕಾರ ನಾವು ಈ ಥರ ಒಂದು ಆಚರಣೆಗಳನ್ನು ಮಾಡೋದ್ರಿಂದ ನಮ್ಮ ಮನೆ ಸದಾ ದೇವಸ್ಥಾನ ಇರ್ತದೆ. ನಮ್ಮ ಮನಸ್ಸದಲ್ಲಿರುವಂಥ ಒಂದು ನಕಾರಾತ್ಮಕ ಒಂದು ನೆಗೆಟಿವಿಟಿನೂ 100% ದೂರ ಮಾಡ್ತದೆ. ನಮಗೆ ಮೊದಲು ಏನು ಬೇಕು? ಆರೋಗ್ಯ ಬೇಕು. ಯಾಕಂದ್ರೆ ನಮ್ಮ ಶರೀರ ಸ್ವಸ್ಥವಾಗಿತ್ತಂದರೆ ನಮ್ಮ ಜೀವನದಾಗ ನಾವೆಲ್ಲನೂ ಮಾಡೋಕ್ಕಾಗ್ತದೆ. ನಮ್ಮ ಶರೀರ ಸ್ವಸ್ಥವಾಗಿದ್ದಿದ್ದಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಎಲ್ಲದಕ್ಕೂ ಮೇನ್ ಪಾಯಿಂಟ್ ಕಾರಣ ಅಂದರೆ ನಮ್ಮ ಶರೀರ. ಈ ಶರೀರದಲ್ಲಿ ಇರುವಂಥದ್ದು ಈ ಆತ್ಮ. ಈ ಆತ್ಮದಲ್ಲಿರುವಂಥ ಎಲ್ಲ ಬುದ್ಧಿ ಶಕ್ತಿಯಾಗಿರಲಿ, ಮನಸ್ಸಿರಲಿ, ನಮ್ಮದು ಇಂದ್ರಿಯಗಳು ಇರಲಿ, ನಮ್ಮ ನರನಾಡಿ ಎಲ್ಲ ಒಂದು ಕನೆಕ್ಟ್ ಯಾರದಿಂದ ಆಗ್ಯದ? ನಮ್ಮ ಶರೀರದಿಂದ ಆಗ್ಯದ. ಅದಕ್ಕೆ ಈಗ ಒಂದು ದೇವರುಗಳ ರೂಪನೂ ಒಂದು ಶರೀರದಿಂದನೇ ಕಾಣ್ತಿರ್ತದೆ. ಇದು ಲಕ್ಷ್ಮಿ, ಇದು ಸರಸ್ವತಿ ಅಂತ ನಾವು ಈ ಥರ ನೋಡಿ ಕಾಣ್ತಿರ್ತೀವಿ. ಆ ದೇವರಿಗೂ ಒಂದು ಶರೀರ ಅದ. ಇನ್ನೊಂದು ಆ ಶರೀರ, ದೇವ್ರ ಶರೀರ ಎದ್ರದಿಂದ ಆಗ್ಯದ ಅಂದ್ರೆ ಮಂತ್ರಗಳಿಂದ ಆಗ್ಯದ ಅಂತೇಳಿ ಶಾಸ್ತ್ರದಾಗ ಹೇಳದ. ನಮ್ಮ ಮನೆಯಲ್ಲಿ ಎಷ್ಟು ಪೂಜೆ ಪುನಸ್ಕಾರ ಮಾಡಿ ಮಂತ್ರಗಳನ್ನು ಹೇಳ್ತೀವಿ, ಆ ಭಗವಂತನ ಶರೀರ ನಮ್ಮ ಶರೀರ ನಮ್ಮ ಮನಸ್ಸಿನ ಜೊತೆ ಕನೆಕ್ಟ್ ಆಗ್ತದ ಅಂತೇಳಿ ಇದು ಶಾಸ್ತ್ರದಲ್ಲಿ ಹೇಳದ. ಈ ಥರ ಪ್ರತಿಯೊಬ್ಬರು ಗೃಹಿಣಿಯರು ಆಚರಣೆಗಳನ್ನು ಮಾಡಬೇಕು. ನಮ್ಮ ಸೆಲ್ಫ್ ಲವ್ ಅನ್ನೋದು ಇದರಿಂದನೇ ಕೂಡ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮ ಸೆಲ್ಫ್ ಲವ್ ಅಂದ್ರೆ ಏನು? ಆತ್ಮ ಪ್ರೀತಿ ಅಂದ್ರೆ ಸ್ವಯಂ ಪ್ರೀತಿ. ಸ್ವಯಂ ಪ್ರೀತಿ ಯಾರಿಗೆ ಮಾಡ್ತೀವಿ? ನಮ್ಮ ಶರೀರಕ್ಕೆ ಮಾಡ್ತೀವಿ, ನಮ್ಮ ಆತ್ಮಕ್ಕೆ ಮಾಡ್ತೀವಿ, ನಮ್ಮ ಮನಸ್ಸಿಗೆ ಮಾಡ್ತೀವಿ, ನಮ್ಮ ಮೈಂಡಕ್ಕೆ ಮಾಡ್ತೀವಿ, ಇದನ್ನೆಲ್ಲ ಮಾಡ್ತೀವಿ. ಇದನ್ನೆಲ್ಲ ನಮ್ಮ ಶರೀರಕ್ಕೆ. ನಮ್ಮ ಶರೀರ ಅಂದ್ರೆ ಏನು? Self love. Self love ಅಂದ್ರೆ ಏನು? ಸೆಲ್ಫ್ ಲವ್ ಈ ನಮ್ಮ ಶರೀರಕ್ಕೆ ಎಲ್ಲನೂ ಕೂಡ್ಯದ, ಸಂಸಾರ ಕೂಡ್ಯದ, ಮಕ್ಕಳು ಕೂಡ್ಯದ, ಗಂಡನೂ ಕೂಡ್ಯಾನ, ಆಮೇಲೆ ಈ ಪೃಥ್ವಿ ಕೂಡ್ಯದ, ಜನ ಕೂಡ್ಯದ, ಸಂಬಂಧಿಗಳು ಕೂಡ್ಯಾರ, ಧನ ಧಾನ್ಯ ಸಿರಿ ಸಂಪತ್ತಿ ಆರೋಗ್ಯ ಐಶ್ವರ್ಯ, ಆಮೇಲೆ ಒಂದು ತರಕಾರಿ ಹಣ್ಣು ಹಂಪ್ಲು, ಇಡೀ ಸೃಷ್ಟಿ ಇಡೀ ಬ್ರಹ್ಮಾಂಡೇ ನಮ್ಮ ಜೊತೆ ಕೂಡ್ಯದ. ಅದಕ್ಕೆ ಸೆಲ್ಫ್ ಲವ್ ಅನ್ನುವಂಥದ್ದು ಇರ್ತದೆ. ನಾವು ಯಾವಾಗ ಸೆಲ್ಫ್ ಲವ್ ಅಂದ್ರೆ ನಮ್ಮನ್ನು ನಾವು ಮೈಂಡ್ದಿಂದ, ಮನಸ್ಸಿನಿಂದ, ಶರೀರದಿಂದ ಸ್ವಸ್ಥವಾಗಿ ಇಟ್ಕೊಳ್ಳೋದು ಕಲಿತೀವಿ ಅಂದ್ರೆ ನಮ್ಮ ಮನೆ ಮನಸ್ಸು ಮಂದಿರವಾಗಿರ್ತದೆ. ಅದಕ್ಕೆ ನನ್ನ ಚಾನಲ್ ಹೆಸರು ಕೂಡ ನಾನು ಸೆಲ್ಫ್ ಲವ್ ಅಂತ ಇಟ್ಟೀನಿ. ಈ ಸೆಲ್ಫ್ ಲವ್ ಅಂದ್ರೆ ಬರೀ ಫ್ಯಾಷನ್ ಮಾಡೋದಲ್ಲ, ಫ್ಯಾಷನ್ 100% ಬೇಕು. ಯಾಕಂದರೆ ಲಕ್ಷ್ಮೀ ಸಿಂಗಾರದಕ್ಕಿದ್ದಾಳೆ ಆಕಿ, ಆಕೆಗೆ ಎಷ್ಟು ಅಲಂಕಾರ ಮಾಡ್ತೀವಿ, ಅಲಂಕಾರ ಮಾಡ್ದಾಕ್ರೆ ಎಷ್ಟು ಅಟ್ರಾಕ್ಟ್ ಆಗ್ತಾಳೆ. ದೇವಿಗೆ ಮಾಡ್ತೀವಿ, ಸರಸ್ವತಿಗೆ ಮಾಡ್ತೀವಿ, ಆಮೇಲೆ ಯಾಕೆ ಗುರುವಿಗೆ ಮಾಡ್ತೀವಿ, ನಾರಾಯಣ ಶ್ರೀಹರಿಗೆ ಮಾಡ್ತೀವಿ, ಎಲ್ಲ ದೇವತೆಗಳಿಗೆ ನಾವು ಅಲಂಕಾರ ಮಾಡ್ತೀವಿ. ಅಲ್ಲಿ ಏನು ಹುಟ್ಟುತ್ತದ ಅಂದ್ರೆ ಸೆಲ್ಫ್ ಲವ್ ಹುಟ್ಟುತ್ತದ, ಒಂದು ಆಕರ್ಷಣೆ ಹುಟ್ಟುತ್ತದ. ಅದೇ ಥರ ನಮ್ಮನ್ನು ನಾವು ಸೆಲ್ಫ್ ಲವ್, ನಮ್ಮನ್ನು ನಾವು ಸ್ವಸ್ಥವಾಗಿ ಇಟ್ಕೋಬೇಕು, ಸ್ವಚ್ಛವಾಗಿ ಇಟ್ಕೋಬೇಕು, ಸಿಂಗಾರದಿಂದ ಇಟ್ಕೋಬೇಕು, ನಾವು ಅಟ್ರಾಕ್ಟ್ ಆಗ್ತೀವಿ. ಅದಕ್ಕೆ ಸೆಲ್ಫ್ ಲವ್ ಅನ್ನೋಂಥದ್ದು ನಮ್ಮನ್ನು ಪ್ರೀತಿಸಬೇಕು, ನಮ್ಮ ಜೊತೆ ಎಲ್ಲರನ್ನೂ ಪ್ರೀತಿಸಬೇಕು. ಅದಕ್ಕೆ ಸೆಲ್ಫ್ ಲವ್ ಅನ್ನುವಂಥದ್ದು ಭಾಳ ಮುಖ್ಯ. ಇದನ್ನೆಲ್ಲ ನಾನು ತಿಳ್ಕೊಂಡು ಬಳಕ ಒಂದು ಇದು ಸೆಲ್ಫ್ ಲವ್ ಅನ್ನೋದು ಮಾಡಲ್ದಾಗ ಸೇರೋದಲ್ಲ, ಇದೊಂದು ಸೆಲ್ಫ್ ಲವ್ ಅನ್ನೋಂಥದ್ದು. ಇದನ್ನೆಲ್ಲ ಕೂಡಿಬಿಟ್ಟು ಬಳಕೆ ಇದನ್ನು Self love umadevi ಅಂತ ಹೆಸರನ್ನ ಆಯ್ಕೆ ಮಾಡ್ಕೊಂಡಿದ್ದು. ಅದರ ಮಹತ್ವ ನನಗೆ ಗೊತ್ತಾಗಿದ್ದು, ಗೊತ್ತಾದ ಬಳಿಕನೇ ಇದೊಂದು ಚಾನಲ್ ಮಾಡಿದ್ದು. ಅದಕ್ಕೆ ನನ್ನ ಹೆಸರು, ವಿಡಿಯೋ ಹೆಸರು, ನಮ್ಮದು ಚಾನಲ್ ಹೆಸರು ಕೂಡ Self love umadevi ಅಂತಲೇ ನಾ ಇಟ್ಟಿದ್ದು. ಈ ಸೆಲ್ಫ್ ಲವ್ ಅನ್ನೋಂಥದ್ದು ಯಾರು ಹೇಳ್ಕೊಟ್ರು ಅಂದ್ರೆ ಆ ಭಗವಂತ. ನಾ ಮಾಡೋ ದಿನನಿತ್ಯ ಮಾಡುವಂಥ ಪೂಜೆ ಪುನಸ್ಕಾರ ಇದನ್ನೆಲ್ಲ ನಮಗೆ ಆಚಾರ ವಿಚಾರ ಎಲ್ಲನೂ ಹೇಳ್ಕೊಡ್ತದೆ. ಅದಕ್ಕೆ ಇವತ್ತು ನಾನು ಶುಕ್ರವಾರ ಪೂಜೆ ಮಾಡಿದೆ. ಈ ಥರ ಪೂಜೆ ಶುಕ್ರವಾರ ಮಾಡಬೇಕು, ಮಾಡೋದ್ರಿಂದ ಅಲ್ಲಿ ಲಕ್ಷ್ಮೀ ನಿವಾಸವಾಗಿರ್ತಾಳೆ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.